ನಮಸ್ಕಾರ, Vijayashakti Newsಗೆ ಸ್ವಾಗತ. ಹಾರೂಗೇರಿ ಕ್ರಾಸ್ನಲ್ಲಿ ರೈತ ಸಂಘದ ಅನೇಕ ಮುಖಂಡರು ಮತ್ತು ರೈತ ಸಂಘದ ರೈತರು ಮತ್ತು ಅನೇಕ ಸಂಘ ಸಂಸ್ಥೆಗಳು, ಮಾಜಿ ಸೈನಿಕರು ಎಲ್ಲರೂ ಕೂಡಿ ರಸ್ತೆಯನ್ನು ತಡೆದು ತಮಗೆ ಸಿಗಬೇಕಾದ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸುವವರೆಗೆ ಹೋರಾಟವನ್ನು ಮುಂದುವರಿಸಿದ್ದಾರೆ. ವರದಿಗಾರರು ಶಿವಮಲ್ಲಪ್ಪ ಕುಳಲಿ, Vijayashakti News.
ನಾನು ರಾಮಚಂದ್ರ ಮಹಾದೇವ್ ಪಾಟೀಲ್ ಅಂತ, ಐನಾಪುರ ಹತ್ರ ಅಂಗಡಿ ಶಿನಾಳ ಗ್ರಾಮದ ರೈತ. ಇವತ್ತಿನ ದಿವಸ ನಾವೆಲ್ಲರೂ ಮೂರ್ನಾಲ್ಕು ದಿವಸದಿಂದ ಈ ಕಬ್ಬಿನ ದರ ನಿಗದಿ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ನಮ್ಮತ್ತ ಯಾವ ಕಾರ್ಖಾನೆಯವರು, ಸರ್ಕಾರದ ಯಾವ ಪ್ರತಿನಿಧಿಗಳು ಅಥವಾ ಜಿಲ್ಲಾಧಿಕಾರಿಗಳು ಯಾರೂ ನಮ್ಮ ಹತ್ರ ಕಣ್ಣು ತೆರೆದು ನೋಡ್ತಾ ಇಲ್ಲ. ಮತದಾನ ಮಾತ್ರ ಕೇಳಲಿಕ್ಕೆ ಎಲ್ಲರೂ ಮನೆ ಬಾಗಿಲು ಕೈ ಮುಗಿದು ಬರ್ತಾರ. ಆದ್ರೆ ಇವತ್ತಿನ ದಿವಸ ಅವರೆಲ್ಲ ಕದ ಹಾಕಿ ಒಳಗ್ ಕುಂತಾರ. ನಾವ ಮಳಿ, ಗಾಳಿ, ಬಿಸಿಲು ಅನ್ನೋದೇ ರೈತರ ದುಡಿಬೇಕ, ದುಡ್ದ ಬೆಳೆಸ್ಬೇಕು, ಬೆಳೆಸಿ ಇವ್ರಿಗೆಲ್ಲ ಅನ್ನ ಹಾಕ್ಬೇಕು. ಆದ್ರೆ ಇವತ್ತಿನ ದಿವಸ ಏನಾಗಿದೆ ಅಂದ್ರೆ, ರೈತ ಹೆಚ್ಚುವರಿ ಬಿಲ್ ಕೇಳಿದಾಗ 50 ರೂಪಾಯಿ ಕೊಡ್ತಾನಂತಾರ. 50 ರೂಪಾಯಿ ಇದು ಯಾರು ಭಿಕ್ಷಕ್ರಿ? ರಾತ್ರಿ ಆಗಲ ಅವ್ರು ನೀರು ಹಾಸೋದಿಲ್ಲ, ನಾವು ನೀರು ಹಾಸ್ತೀವಿ. ನಮ್ಮ ಶ್ರಮ ನಮಗ್ ಗೊತ್ತ. ಚೇಳ ಕಡ್ಸ್ಕೋಬೇಕು, ಹಾವ ಕಡ್ಸ್ಕೋಬೇಕು, ಕರೆಂಟ್ ಹಚ್ಕೋಬೇಕು, ಇಷ್ಟೆಲ್ಲ ಮಾಡಿ ಅವರು ಹೆಣಕ್ ಬಿಡಿ ಪುಕ್ಕಟೆಯಾಗಿ ಹೆಣಕ್ ಬಿಡುವಂತ ಬಡಿಯುವಂತ ಪರಿಸ್ಥಿತಿ ರೈತರಿಗೆ ಬಂದೈತೆ ಅಂತ ಹೇಳಿ, ಅದಕ್ಕಾಗಿ ಎಲ್ಲರೂ ಒಟ್ಟುಗೂಡಿ ಯಾವುದೇ ಸ್ಥಿತಿಯಲ್ಲಿ ಹಿಂದೆ ತಗೊಳ್ಳಲ್ಲ, ಎಲ್ಲರೂ ಒಕ್ಕಟ್ಟಾಗಿ ನಿಷ್ಠುರವಾಗಿ ಎಷ್ಟು ದಿವಸ ಅಂತ ಆದ್ಲಿ ಕಬ್ಬಿನ ದರ ನಿಗದಿಯಾಗುವವರೆಗೆ ಯಾರೂ ಹಿಂದೆ ತಗೋಬಾರ್ದು, ಯಾರೂ ಕಬ್ಬ ಕಳಿಸಬಾರ್ದು ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನಾವೆಲ್ಲರೂ ರೈತರು. ಹಾರೂಗೇರಿ ಕ್ರಾಸನ್ನು ನಾವು ಯಾತಕ್ಕಾಗಿ ಬಂದ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತಿನ ದಿವಸ ನಾವೆಲ್ಲ ರೈತರು ಬೆಳೆದಿರ್ತಕ್ಕಂತಹ ಕಬ್ಬಿನ ಬೆಳೆಯ ಒಂದು ಏನು ದರದ ನಿಗದಿ ಏನದಲ್ಲ, ಸತತವಾಗಿ ಇವತ್ತಿಗೆ 5 ದಿವಸಗಳ ಕಾಲಾವಧಿಯಲ್ಲಿ ಗುರ್ಲಾಪುರ ಕ್ರಾಸನ್ನು ನಮ್ಮ ಚುನ್ನಪ್ಪ ಪೂಜಾರಿ ಹಾಗೂ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಗುರ್ಲಾಪುರ ಕ್ರಾಸನ್ನು ಬಂದ್ ಮಾಡಿದ್ರು ಸಹಿತ ಇಲ್ಲಿವರೆಗೂ ಕೂಡ ಏನೂ ಸ್ಪಂದನೆಯನ್ನು ಕೊಟ್ಟಿಲ್ಲ. ಅದಕ್ಕಾಗಿ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ, ನಿನ್ನೆ ಮುಂಜಾನೆಯಿಂದ ನಾವು ಹಾರೂಗೇರಿ ಕ್ರಾಸನ್ನು ಪರಿಪೂರ್ಣತೆಯಾಗಿ ಬಂದ್ ಮಾಡೀವಿ. ಬಂದ್ ಮಾಡಿಬಿಟ್ಟು ಏನು ಮಾಡಾಕತ್ತೀವಿ ಅಂತಂದ್ರೆ, ಇಲ್ಲಿ ಎಲ್ಲ ರೈತರಿಗೆ ಒಂದೇ ಒಂದು ಸಂದೇಶನ ಕೊಡಾಕತ್ತೀವಿ ನಾವು. ಏನಂತಂದ್ರೆ, ನಾವು ಬೆಳೆದಿರ್ತಕ್ಕಂಥ ನಮ್ಮ ಕಬ್ಬಿನ ಬೆಲೆಯ ನಿಗದಿ ಆಗೋವರೆಗೂ ಕೂಡ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ, ಹಾರೂಗೇರಿ ಕ್ರಾಸ್ ಅಲ್ಲಿವರೆಗೂ ಕೂಡ ಬಂದ್ ಆಗಿರ್ತದ. ಅದಕ್ಕಾಗಿ ಎಲ್ಲ ರೈತರಿಗೆ ಒಂದೇ ಒಂದು ಸೂಚನೆಯನ್ನು ಕೊಡ್ತೀವಿ. ಎಲ್ಲಿವರೆಗೂ ರೈತ ಸಂಘದವರು ನಾವೇನು ರಾಜ್ಯಾಧ್ಯಕ್ಷರು ಏನ ರೈತ ಸಂಘ ರಾಜ್ಯಾಧ್ಯಕ್ಷರು ಏನು ನಾವು DC ಅವರಿಂದ ಏನು ಆದೇಶ ಆಗ್ತದಲ್ಲ ಅದು ಹಣ, ಆ ಹಣವನ್ನ ನಾವು ಎಲ್ಲಾ ರೈತರಿಗೆ ಸಂದೇಶವನ್ನು ಕೊಡುವವರೆಗೂ ಕೂಡ ಯಾರು ರೈತರು ಕಬ್ಬು ಕಟಾವನ್ನು ಮಾಡಕ್ ಹೋಗ್ಬೇಡ್ರಿ. ಕಟಾವು ಮಾಡಿ ಕಬ್ಬು ನೀವೇನು ಮಾಡಿರ್ತಕ್ಕಂಥ ಕಬ್ಬು ಎಲ್ಲ ಏನಾಗ್ತೈತೆ ಅಂದ್ರೆ ಈ ಸರ್ಕಲ್ದಾಗ ಬಂದು ನಿಂದಿರ್ತೈತಿ. ಹಾರೂಗೇರಿ ಸರ್ಕಲ್ ಏನಾಗ್ತೈತಿ ಅಂತಂದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂಥ ಕಬ್ಬು ಮತ್ತು ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಹತ್ತು ಹಲವಾರು ಫ್ಯಾಕ್ಟ್ರಿಗಳಿಗೆ ಹೋಗ್ತಕ್ಕಂಥ ಕಬ್ಬುಗಳನ್ನ ಈ ಸರ್ಕಲ್ದೊಳಗೆ ಹಾದು ಹೋಗೋದ್ರಿಂದ ಉದ್ದೇಶಕ್ಕಾಗಿ ನಾವೇನು ಮಾಡೀವಿ ಅಂತಂದ್ರೆ ಹಾರೂಗೇರಿ ಕ್ರಾಸನ್ನ ಬಂದ್ ಮಾಡೀವಿ. ಅದಕ್ಕಾಗಿ ಎಲ್ಲ ರೈತರು ಏನು ಮಾಡಬೇಕು ಅಂತಂದ್ರೆ ನೀವು ಯಾರೂ ಸಹಿತ ನಾವು ರೈತ ಸಂಘದವ್ರು ಯಾರೂ ಕಬ್ಬು ಕಟಾವನ್ನು ಮಾಡಕ್ ಹೋಗ್ಬೇಡ್ರಿ. ಇನ್ನು ಅದೇ ರೀತಿಯಾಗಿ ಯಾರ್ಯಾರು ನೀವು ರೈತರು ಆ ಕಡೆಯಿಂದ ಈ ಕಡೆಯಿಂದ ಬರಾಕತ್ತಿರಲ್ಲ, ಕೊಲ್ಲಾಪುರ ಕ್ರಾಸ್ ಹೋಗ್ತಕ್ಕಂಥ ರೈತರು ಹಾರೂಗೇರಿ ಕ್ರಾಸ್ ಒಳಗೆ ನಿಂತು ನೀವು ಏನು ಮಾಡಬೇಕು ಅಂತ ಪ್ರತಿಭಟನೆಯನ್ನು ಮಾಡಬೇಕು. ಬಹಳಷ್ಟು ಶಾಂತತೆಯನ್ನ ಕಾಪಾಡಿಕೊಂಡು ಪ್ರತಿಭಟನೆಯನ್ನ ಮಾಡಿ ಎಲ್ಲ ಎಲ್ಲಿಯೂ ಕೂಡ ರೈತರಿಂದ ಮತ್ತೊಬ್ಬರಿಗೆ ತೊಂದರೆ ಆಗಿಲ್ಲ. ಇಲ್ಲಿಯೂ ಸಹಿತ ಅದೇ ರೀತಿಯಾಗಿ ತೊಂದರೆಯನ್ನು ಆಗಬಾರದು ಅಂತ ಹೇಳ್ಬಿಟ್ಟು ಎಲ್ಲ ರೈತ ಬಾಂಧವರು ನಾವೇನ್ ಮಾಡ್ತೀವಿ ಅಂತಾರೆ ಬಿಡ್ಕೊಳ್ತಾ ಇದೀವಿ. ಅದೇ ರೀತಿಯಾಗಿ ಎಲ್ಲಾ ರೈತರು ನೀವೇನ್ ಮಾಡಬೇಕು ಅಂತಂದ್ರ ಯಾರೋ ನೋಡ್ರಿ ಹಗಲ ರಾತ್ರಿ ಅನ್ಲಾರ್ದ ರಗತ ಬೆವರ ಸುರಿಸಿ ಏನ್ ಮಾಡಿರಿ ಅಂತಾರೆ ಕಬ್ಬು ಬೆಳೆಸಿರಿ. ಯಾವ ಮಕ್ಕಳಿಗೂ ಪುಕ್ಕಟ ಕೊಡಕತ್ತಿಲ್ಲ ನೋಡ್ರಿ. ಒಂದ್ ಅಂಗಡಿಯಾಗ 1 ರೂಪಾಯಿ ಏನಾರ ನೀವು ತಗೊಂಡ್ರಿ ಅಂತಾರೆ ಚಿಲ್ಲರ್ ಇಲ್ಲ ಆಗಿತ್ತು ಅಂತಾರೆ ಮಗ 1 ರೂಪಾಯಿ ಚಾಕ್ಲೇಟ್ ಕೊಟ್ಟು ಕಳಿಸ್ತಾನ ಅಂಗಡಿಯಾಗ, ಕಳಿಸ್ತಾನಿಲ್ರಿ ನಿಮಗ, ಕೊಟ್ಟು ಕಳಿಸ್ತಾನಿಲ್ರಿ. ನೀವೇನಾರ ನೋಡ್ರಿ ಹಾದಿ ಮೇಲೆ ಕಬ್ಬು ಲೋಡ್ ತಗೊಂಡ್ ಹೋಗುವಾಗ ಒಂದು ಕಬ್ಬು ಜಾರಿ ಬಿದ್ದಿತ್ತು ಅಂತಾರೆ ನಿಮ್ ಕಬ್ಬಿಗೆ ಕಿಮ್ಮತ್ತಿಲ್ಲ ಐತನ್ರಿ ಕಿಮ್ಮತ್ತ ಇಲ್ಲ. ಒಂದು ಕಬ್ಬಿನ ಬೆಲೆ ಏನೈತಿ ಅಂತಾರೆ ಸರಿ ಸುಮಾರು 15 ರೂಪಾಯಿ ಒಂದು ಕಬ್ಬಿನ ಬೆಲೆ ಕಿಮ್ಮತ್ತದ. ಅಷ್ಟು ನೀವು ರೈತರು ರೋಡ್ ಮೇಲೆ ನಿಮ್ಗೆ ಕೆಡ್ಕೊಂತ ಹೋದ್ರೆ ಸಹಿತ ನಾವು ರೈತರು ಯಾಕ ಅಂತಕ್ಕಂಥದ್ದು ಕೇಳಂಗಿಲ್ಲ. ಅಷ್ಟು ದೊಡ್ಡ ಮನಸ್ಸೈತಿ ನಮ್ಮದು. 1 ರೂಪಾಯಿ ಚಾಕ್ಲೇಟ್ ಪುಕಟ್ ಕೊಡಂಗಿಲ್ಲ. ಮಗ ಏನ್ ಮಾಡ್ತಾನ ಅಂತಂದ್ರೆ 1 ರೂಪಾಯಿ ಚಿಲ್ಲರ್ ಇಲ್ಲ, ಇದೊಂದು ಚಾಕ್ಲೇಟ್ ತೊಗೊಂಡು ಹೋಗ್ನಿ ಅಂತ ಹೇಳ್ತಾನ ಮಗ. ಅದಕ್ಕಾಗಿ ಏನೈತಿ ನೀವು ಯಾರು ರೈತರು ಕೂಡ ಅಂಜಾಕ್ ಹೋಗ್ಬೇಡ್ರಿ, ಎದ್ರಾಕ್ ಹೋಗ್ಬೇಡ್ರಿ. ಎಲ್ಲಿವರೆಗೆ ನಮ್ಮ ರೇಟ್ ನಮಗೆ ನಿಗದಿ ಮಾಡಂಗಿಲ್ಲ, ಅಲ್ಲಿ 3500 ಎಲ್ಲಿ ತನಕ ನಿಗದಿ ಮಾಡಂಗಿಲ್ಲ ಅಲ್ಲಿ ತನಕ ಯಾರೂ ರೈತರು ಸರ್ಕಲ್ ಬಿಟ್ಟು ಅಡಿಗಾಡಕ್ ಹೋಗ್ಬೇಡ್ರಿ. ಎಲ್ಲಾ ಸರ್ಕಲ್ ಪರಿಪೂರ್ಣತೆಯಾಗಿ ಬಂದಾಗಿರ್ತದ, ನಿಮ್ ಊಟದ ವ್ಯವಸ್ಥೆ ಇರ್ತದ. ರಾಜ್ಯಾಧ್ಯಕ್ಷರು ಹಾಗೂ ರೈತ ಸಂಘದ ಮುಖಂಡರು ಎಲ್ಲರೂ ಕೂಡ ನಿಮ್ಗೆ ಬೆನ್ನಿಗಿರ್ತಾರ. ಅದಕ್ಕಾಗಿ ಯಾರೂ ರೈತರು ಕೂಡ ಅಂಜಾಕ್ ಹೋಗ್ಬೇಡ್ರಿ, ಎದ್ರಾಕ್ ಹೋಗ್ಬೇಡ್ರಿ. ಆ ಕಬ್ಬಿನ ಫ್ಯಾಕ್ಟ್ರಿ ಮಾಲಕರು ಏನದಾರಲ್ಲ ಮಕ್ಕಳು ಅವರೆಲ್ಲ ಇಲ್ಲಿ ಬರ್ತಾರ, ಅವ್ರು ಬರ್ಲೇಬೇಕು. ಅವ್ರು ಬರೋ ತನಕ ಏನೈತಿ ಅವ್ರು ಬಂದು ಬೆಲೆಯನ್ನ ನಿಗದಿ ಮಾಡೋವರೆಗೂ ಸಹಿತ ನಾವೇನ್ ಮಾಡ್ತೀವಿ ಅಂತಂದ್ರೆ ಫ್ಯಾಕ್ಟ್ರಿನ ಚಾಲೂ ಮಾಡ್ಕೊಡಂಗಿಲ್ಲ. ಅನ್ಕತಕ ಏನಾಗಿರ್ತೈತಿ ಅಂದ್ರೆ ಹಾರೂಗೇರಿ ಕ್ರಾಸ್ ಪರಿಪೂರ್ಣವಾಗಿ ಬಂದಾಗಿರ್ತೈತಿ. ಯಾರು ಕೂಡ ರೈತರು ಅಂಜಾಕ್ ಹೋಗ್ಬೇಡ್ರಿ. ನೀವು ಅವರಿವರು ಎನ್ನದೇ ಹತ್ತು ಹಲವಾರು ನೋಡಿ ಇಲ್ಲಿ ಏನೈತಿ ಯಲ್ಪಾರಟ್ಟಿ, ಕೋಳಿಗುಡ್ಡ, ಅಲಕ್ನೂರ, ಯವರಟ್ಟಿ, ಅದೇ ರೀತಿಯಾಗಿ ಹತ್ತು ಹಲವಾರು ಊರುಗಳೇನ ಸಮೀಪ ಸಮೀಪ ಊರುಗಳದಾವಲ್ಲ, ಎಲ್ಲರೂ ಸಹ ಬಂದ ನಮ್ಮನ್ನ ಕರೆದಿಲ್ಲ ನಿಮ್ಮನ್ನ ಕರೆದಿಲ್ಲ ಅನ್ನಬರಕ್ ಹೋಗ್ಬೇಡ್ರಿ. ಇದು ನಮ್ಮ ಸಲುವಾಗಿ ಮಾಡ್ತಕ್ಕಂಥ ಹೋರಾಟ ಅಲ್ಲ, ಇದೆಲ್ಲ ಪ್ರತಿಯೊಬ್ಬ ರೈತ ಬಾಂಧವರ ಹೋರಾಟದ. ಅದಕ್ಕಾಗಿ ಪ್ರತಿಯೊಬ್ಬ ರೈತ ಬಾಂಧವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದೊಳಗ ಭಾಗಿಯಾಗಿ ಹೋರಾಟವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಇನ್ನು ಹೆಚ್ಚಿನದಾಗಿ ಯುವಕರಲ್ಲಿ ಏನು ಬೇಡ್ಕೊಳ್ಳೋದು ಅಂತಂದ್ರೆ ಬಹಳಷ್ಟು ಶಾಂತತೆ ಕಾಯ್ಕೊಡ್ಬೇಕು ನೀವೆಲ್ಲರೂ. ಯಾಕಂತಾರೆ ಈಗ ರಕ್ತ ಕುದಿಯುವಂಥ ವಯಸ್ಸದ, ಯಾರ ಮೇಲೂ ಕೈ ಮಾಡಕ್ ಹೋಗ್ಬೇಡ್ರಿ. ರೈತರು ಯಾವತ್ತೂ ಕೂಡ ಕೊಟ್ಟ ಕೈ ಅದ, ಬೇಡಿದ ಕೈ ಅಲ್ಲ. ಅಂಜಾಕ್ ಹೋಗ್ಬೇಡ್ರಿ. ನಿಮ್ಮ ಬೆಲೆ ನೀವೇನು ಹಾಕೊಂಡಿಲ್ಲ ಆ ಬೆಲೆ ನಿಮ್ಗೆ ಸಿಕ್ಕ ಸಿಗ್ತೈತಿ. ಯಾರು ಕೂಡ ದುಡ್ಕಾಕ್ ಹೋಗ್ಬೇಡ್ರಿ, ಕಾನೂನು ಕೈಗೆ ತಗೊಳಕ್ ಹೋಗ್ಬೇಡ್ರಿ. ಅದಕ್ಕಾಗಿ ಇನ್ನೊಂಥರ ಹಲವಾರು ಮುಖಂಡರದಾರ, ಅವ್ರ ನಿರ್ಣಯವನ್ನು ಮಾಡ್ತಾರ. ನಮ್ಮ ಕಾರ್ಯ ಏನದ ಅಂತಂದ್ರ ನಮಗ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಲೆ ಸಿಗುವವರೆಗೂ ನಾವೇನ್ ಮಾಡ್ಬೇಕಾಗೈತಿ ಅಂತಂದ್ರೆ ಅಡಚಣೆ ಮಾಡಿ ಸ್ಟ್ರೈಕ್ ಅನ್ನು ಮಾಡ್ಬೇಕಾಗೈತಿ. ಅವ್ರಿಗೆ ತಿಳಿಬೇಕಿಲ್ರಿ ಮಕ್ಕಳಿಗೆ. AC ರೂಮ್ನ್ಯಾಗ ಕೂತಿರ್ತಾರಿಲ್ಲ ಅವ್ರ, ಹೊಟ್ಟಿಗೆ ತಿಂತಾರ, ಅನ್ನ ತಿಂತಾರಿಲ್ರಿ. ನೀವು ಬೆಳೆದಿರ್ತಕ್ಕಂತಹ ಸಕ್ಕರೆಯನ್ನ ತಗೊಂಡ ಅವ್ರ ಮಕ್ಕಳು ಚಾ ಮಾಡಿ ಕುಡಿತಾರ, ಅವ್ರು 5 ನಿಮಿಷ ಚಾ ಮಾಡ್ಕೊಂಡು ಕುಡಿತಾರ ಅವ್ರ. ನೀವು ಎಷ್ಟು ದಿವಸ ಮಾಡ್ಬೇಕಾಗೈತಿ? 14-15 ತಿಂಗಳು ನೀವು ಕಬ್ಬು ಬೆಳಿಬೇಕಾಗ್ತೈತಿ. ಹಗಲು ರಾತ್ರಿ ಅನ್ನಂಗಿಲ್ಲ, ಹಾವು ಅನ್ನಂಗಿಲ್ಲ, ಚೋಳ ಅನ್ನಂಗಿಲ್ಲ, ಕತ್ತಲು ಅನ್ನಂಗಿಲ್ಲ, ಮಳಿ ಗಾಳಿ ಏನೂ ಅನ್ನಂಗಿಲ್ಲ. ಬೆಳಿತಿರಿಲ್ರಿ ನೀವೆಲ್ಲರೂ ರೈತರು. ಇಷ್ಟೆಲ್ಲ ಗೊತ್ತಿ ಕುಡಿದು ಬೆಳೆದಿರ್ತಕ್ಕಂಥ ಕಬ್ಬನ್ನ 1-1.5 ತಾಸಿನ ಹೋಗಿ ಸಕ್ಕರೆ ಮಾಡಿ ಹೋಗಿತಾರ ಅವ್ರ ಮಕ್ಕಳು. ಸಕ್ಕರೆ ಮಾಡಿ ಹೋಗಿರ್ತಕ್ಕಂಥ ಸಕ್ಕರೆಯನ್ನು ಹೋದು 5 ನಿಮಿಷ ಚಾ ಮಾಡ್ಕೊಂಡು ಕುಡಿತಾರ. ಅವ್ರಿಗೇನು ಗೊತ್ತೈತ್ರಿ ಕಬ್ಬಿನ ಬೆಳೆ? ರೈತರ ಸಂಕಷ್ಟ ಏನೈತೆ ಯಾರಿಗೆ ಗೊತ್ತೈತಿ? ಕಬ್ಬ ಹಚ್ತಿರ್ತೀರಿ ನೀವು, ಮಳೆ ಆಗ್ತೈತೆ ಬಿಡ್ತೈತೆ ನಿಮ್ಗೆ ಗೊತ್ತೈತೇನ್ರಿ? ಕನಸು ಬಿದ್ದಿರ್ತೈತಿ ನಿಮ್ಗೆ. ಕಬ್ಬ ನಾಟಿ ಮಾಡಿ ಬರ್ತೀರಿ. ಮೊನ್ನೆ 24 ತಾಸು ಮಳೆ ಆಯ್ತು. ರೈತ ಬಾಂಧವ್ರು ಎಲ್ಲರೂ ಕೂಡ ರೋಡ್ ಮೇಲೆ ಬಂದು ಕುಂತು ಮುಂದೆ ಮಾತಾಡಕತ್ತೀವ್ರಿ. ಏನು ಅಂತಂದ್ರೆ ನಂದೇನು ಕಬ್ಬಿನ ಹೇಳಂಗಿಲ್ಲ ಅಂತ ಹೇಳ್ತಿದ್ರು ಅವ್ರು. 4,000 ರೂಪಾಯಿ ಟನ್, ಒಂದ್ ಎಕರೆಕ 4,000 ರೂಪಾಯಿ ಟನ್ ಬೀಜ ತಂದ್ಬಿಟ್ಟು ಒಂದ್ ಎಕರೆಕ 3-3.5 ಟನ್ ಬೀಜ ಹಚ್ಬೇಕ್ರಿ. 10,500, 10,000 5,000. ಅವ್ನು ಹೊತ್ತು ಒಯ್ದೈತಿ, ಮಳೆ ಆಗೈತೆ ನನ್ನ 10,000 5,000. ಮತ್ತೆ ಏನ್ ಮಾಡ್ಯಾರ ಅಂತಂದ್ರ ಗೊಬ್ಬರ ಬೆಲೆ ತಮ್ಗೆ ಎಷ್ಟು ಬೇಕಟ್ ನಿಗದಿ ಮಾಡ್ಕೊಂಡ್ಬಿಟ್ಟಾರ ಅವ್ರು. ನಾವೇನು ಮಾತಾಡೋಂಗಿಲ್ಲ. ಅಣ್ಣ ಒಂದ್ ಇವತ್ತೊಂದು ನಮ್ ತೆಗ್ ರೊಕ್ಕ ಉದ್ರಿ ಅಂದ್ರೆ ನಿಂದ್ರಾಗಿಲ್ಲ ನಾವು. ಮೊನ್ನೆ ದೀಪಾವಳಿ ಪಾರ್ಟಿ ಆಗೈತ್ರಿ, ದೀಪಾವಳಿ ಪಾರ್ಟಿಯಿಂದ ಉದ್ರಿ ಕೊಡೋದು ಬಂದ್ ಮಾಡಿದ್ವಿ ಅಂತ ಹೇಳ್ತಾರ ಮಗ. ನಾನ ಗೊಬ್ಬರ ತರಕ್ ಹೋದಾಗಿಲ್ಲ ನಾವು ಅಂಗಡಿ ಅವ ಹೇಳ್ಯಾನಲ್ರಿ, ಎಲ್ಲರೂ ಹೇಳ್ತಾರೆ ನಿಮ್ಮ ಊರಾಗ ನಿಂದ್ರಂಗಿಲ್ಲ. ನಿಮ್ಮ ಕಬ್ಬಿಗೆ ಅಡ್ವಾನ್ಸ್ ರೊಕ್ಕ ಕೊಟ್ಟು ಒಯ್ತಾರನ್ರಿ ಪುಣ್ಯಾತ್ಮ ಕೊಡ್ರಿ, ಅಡ್ವಾನ್ಸ್ ಕೊಟ್ಟು ಒಯ್ತಾರ, ಒಯ್ಯಂಗಿಲ್ಲ ಅವ್ರ. ಅದಕ್ಕಾಗಿ ರೈತರು ನೀವು ಯಾರು ಉತ್ತರ ಹಾಕೋಬೇಡ್ರಿ, ಎಚ್ಚೆತ್ತುಕೊಡ್ರಿ. ಇನ್ನಿಂದ ಇನ್ನು ಮುಂದೆ ಏನ್ ನಿಮ್ ಕಬ್ಬು ಕಟಾವ್ ಮಾಡ್ಬೇಕಾಗಿತ್ತು ಅಂತಂದ್ರ ಫ್ಯಾಕ್ಟ್ರಿ ಮಾಲಕರ ಮಕ್ಳು ಅಡ್ವಾನ್ಸ್ ರೊಕ್ಕ ಕೊಟ್ಟು ಅವ್ರ ಕಬ್ಬು ಒಯ್ಬೇಕು ಅವ್ರ. ನಮಗ್ ಮನಸ್ಸಿಗೆ ಬಂತಂದ್ರೆ ಈ ಫ್ಯಾಕ್ಟ್ರಿ ಕಳ್ಸುನು ಬ್ಯಾಡ ಅಂತಾರೆ, ಬೇರೆ ಫ್ಯಾಕ್ಟ್ರಿ ಕಳ್ಸುನು. ಇನ್ನು ಅವ್ರು ನಾವ್ ಹೇಳ್ದಂಗ ಅವ್ರು ಹೇಳ್ದಂಗ ನಾವು ಕೇಳಂಗಿಲ್ಲ, ನಾವ್ ಹೇಳ್ದಂಗ ಅವ್ರು ಕೇಳ್ಬೇಕಿನ್ನ. ಅದಕ್ಕಾಗಿ ರೈತರು ಯಾರು ಇದು ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವತ್ತೂ ಕೂಡ ಸದಾನಿಧಿ, ನಿಮ್ಗೆ ಯಾವತ್ತೂ ಕೂಡ ರೈತ ಸಂಘ ನಿಮ್ಗೆ ಯಾವತ್ತೂ ಕೂಡ ನಿಮ್ಗೆ ಬೆನ್ನ ಹಿಂದೆ ಇರ್ತೈತಿ. ಯಾರೂ ಕೂಡ ಯುವಕರು ಎಚ್ಚೆತ್ತುಕೊಳಕ್ ಹೋಗ್ಬೇಡ್ರಿ, ಅಂಜಾಕ್ ಹೋಗ್ಬೇಡ್ರಿ, ಹೆದರಾಕ್ ಹೋಗ್ಬೇಡ್ರಿ. ನಿಮ್ಗೆ ಯಾವತ್ತೂ ಕೂಡ ರೈತ ಸಂಘ ನಿಮ್ಮ ಬೆನ್ನಿಗೆ ಇರ್ತೈತಿ ಅಂತ ಹೇಳಿ ಹೇಳ್ಬಿಟ್ಟು ನಾವೆರಡು ಮಾತ್ರ ಈರಯ್ಯ ಅಂತ ಹೇಳಿ.
ತಮ್ಮ ಹೆಸರು?
ಹೋಗ್ಲಿ.